Hi friends, welcome to my YouTube channel. Friends, ಇವತ್ತು ನಾನು ಮೈಕೈ ಕಡ್ತಕ್ಕೆ ಈ ಎಲೆಯಿಂದ ಚಟ್ನಿ ಮಾಡ್ತಾ ಇದ್ದೀನಿ. ದೊಡ್ಡ ಪತ್ರೆ ಎಲೆಯಿಂದ. ಇದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಬನ್ನಿ, ಇದರಿಂದ ಚಟ್ನಿ ಮಾಡ್ತಾ ಇದ್ದೀನಿ. ಇದಕ್ಕೆ ಚಟ್ನಿಗೆ ಬೇಕಾಗಿರೋದು ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಹುಣಸೆಹಣ್ಣು, ಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹಿಟ್ಟನ್ನು ಕಲ್ಸ್ಕೊಳ್ಳೋಣ. ಇದಕ್ಕೆ ಚಟ್ನಿಗೆ ದೋಸೆ ಮಾಡ್ತಾ ಇದ್ದೀನಿ, ಬನ್ನಿ. ಇದು ಆರೋಗ್ಯಕರ ಪುಷ್ಟಿ ಹಿಟ್ಟು. ಈ ಪುಷ್ಟಿ ಹಿಟ್ಟಿಂದ ನಾನು ದೋಸೆ ಮಾಡ್ತಾ ಇದ್ದೀನಿ. ಇದು ಅಂಗನವಾಡಿಯಲ್ಲಿ ಕೊಡುವಂತಹ ಪುಷ್ಟಿ ಹಿಟ್ಟಿಂದ ಇವತ್ತು ದೋಸೆ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ನೋಡಿ ಓಪನ್ ಮಾಡಿ ಇದನ್ನ ಓಪನ್ ಮಾಡಿ ಒಂದ್ರಾಡಿ ನಾನು ತುಂಬಿ ಇಟ್ಕೊಂಡಿದ್ದೀನಿ ಇದಕ್ಕೇನೆ. ಬನ್ನಿ, ಇವಾಗ ಇದನ್ನ ಹಾಕೊಂಡು ದೋಸೆ ಹಿಟ್ಟು ಕಲ್ಸ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನೀರ್ ಹಾಕೊಂಡು ದೋಸೆ ಹಿಟ್ಟು ಅದಕ್ಕೆ ಕಲ್ಸ್ಕೊಳ್ಳಿ. ನಾನು ಒಂದ್ರಾಡಿ ತುಂಬಿ ಇಟ್ಕೊಂಡಿದ್ದೀನಿ ಇದನ್ನ. ರೊಟ್ಟಿನಾದ್ರು ಮಾಡ್ಬೋದು, ದೋಸೆನಾದ್ರು ಮಾಡ್ಬೋದು, ಇಡ್ಲಿನಾದ್ರೂ ಮಾಡ್ಬೋದು. ನೋಡಿ, ರೆಡಿಯಾಗಿದೆ. ನೋಡಿ, ಇವಾಗ ರೆಡಿಯಾಗಿದೆ ಹಿಟ್ಟು, ದೋಸೆ ಹಿಟ್ಟು. ಬನ್ನಿ, ಇವಾಗ ಚಟ್ನಿ ರುಬ್ಕೊಂಡ್ ಬರ್ತೀನಿ ನಾನು. ಚಟ್ನಿ ರುಬ್ಬೋದಕ್ಕೆ ನೋಡಿ, ಮತ್ತೆ ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ದೊಡ್ಡಪತ್ರೆ ಎಲೆ, ಇದು ವಾಶ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ಎಲ್ಲಾನು ಹಾಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ರುಬ್ಕೊಂಡ್ ಬರ್ತೀನಿ ನಾನು. ನೋಡಿ, ಚಟ್ನಿ ರೆಡಿಯಾಗಿದೆ. ಇವಾಗ ದೋಸೆ ಹಾಕೋಣ ಬನ್ನಿ. ನೋಡಿ, ದೋಸೆ ತವ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಚೂರು ಈ ರೀತಿ ಎಣ್ಣೆ ಸವರ್ಕೋತೀನಿ ಅಷ್ಟೇ. ಇದಕ್ಕೆ ಎಣ್ಣೆ ಎಲ್ಲ ಏನು ಬೇಕಾಗೋದಿಲ್ಲ. ಈ ತರ ಹಾಕ್ಬಿಟ್ಟು ಐದು ಬೇಯೋವರೆಗೂ ಮುಚ್ಚಿಡಿ.
ಬೇಕು ಅಂದ್ರೆ ಎಣ್ಣೆ ತುಪ್ಪ ಏನಾದ್ರು ಹಾಕೊಳ್ಳಿ. ಈ ರೀತಿ ಎರಡು ಕಡೆ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲೇ ಮಸಾಲೆ ಮಸಾಲೆ ದೋಸೆನೂ ಕೂಡ ಮಾಡ್ಬೋದು. ಇದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ಮಧ್ಯೆ ಇಟ್ಟು ದೋಸೆನ ರೋಲ್ ಮಾಡಿದ್ರೆ ಮಸಾಲೆ ದೋಸೆ ಆಗುತ್ತೆ. ನೋಡಿ, ಮಸಾಲೆ ದೋಸೆ ಅಷ್ಟೇ ಕಲರ್ ಬಂದಿದೆ ಇದು ಕೂಡ. ಇನ್ನೊಂದು ದೋಸೆ ಹಾಕೊಳ್ಳೋಣ. ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ. ಬನ್ನಿ, ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೊಂಡು ರೆಡಿ ಮಾಡ್ಕೊಂಡ್ ಬರ್ತೀನಿ ನಾನು. ದೊಡ್ಡಪತ್ರೆ ಚಟ್ನಿ ಮತ್ತೆ ದೋಸೆ ರೆಡಿ ಆಗಿದೆ, ಪುಷ್ಟಿ ಹಿಟ್ಟಿನ ದೋಸೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗೆಲ್ಲ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.